Chinnaswamy ಕ್ರೀಡಾಂಗಣದಲ್ಲಿ Hassan ದ ಭೂಮಿಕ್ ಸಾವನ್ನಪ್ಪಿದ್ದು, ಆ ನಂತರದಲ್ಲಿ ಅವರ ತಂದೆಯ ಗೋಳು. ಬರೀ ಭೂಮಿಕ್ ತಂದೆ ಮಾತ್ರ ಅಲ್ಲ, ಈ ಕಡೆ Hassan ಅಂತ ಬಂದಾಗ ಇಲ್ಲಿ ಭೂಮಿಕ್, ಮಂಡ್ಯ ಅಂತ ಬಂದಾಗ ಅಲ್ಲಿ ಪೂರ್ಣಚಂದ್ರ, ಬೇರೆ ಬೇರೆ ಊರಲ್ಲಿ ಅನೇಕರ ತಂದೆ ತಾಯಿ ಕಣ್ಣೀರಿಡ್ತಾ ಇದ್ದಾರೆ. ಇದೀಗ ಕುಪ್ಪಗೋಡಲ್ಲಿ ಮಗನ ಸಮಾಧಿಯ ಮುಂದೆ ತಂದೆ ಗೋಳಾಡ್ತಾ ಇದ್ದಾರೆ. ಒಬ್ಬನೇ ಒಬ್ಬ ಮಗ ಅಂತೆ ಅವ್ರಿಗೆ, ಒಬ್ಬ ಮಗನನ್ನು ಕಳ್ಕೊಂಡ್ಬಿಟ್ಟೆ ನಾನು, ಹಣ ಇದೆ ಓಕೆ ಆಯಿತು, ಸಂಪಾದನೆ ಮಾಡಿದ್ದೀನಿ, ಕೋಟಿಗಟ್ಟಲೆ ಟ್ಯಾಕ್ಸ್ ಕೂಡ ಕಟ್ತೀನಿ, ಏನಕ್ಕೆ ಇನ್ಮೇಲೆ ನನಗೆ ಇದರೆಲ್ಲ ಯಾರಿಗೋಸ್ಕರ? ನನ್ನ ಮಗ ಇಲ್ಲಿ ಓಡಾಡ್ತಾ ಇದ್ದ, ನಾನು 20 ವರ್ಷಗಳ ಕಾಲ ಕೈ ತಿಂದು ತಿನ್ನಿಸಿ ಅವನಿಗೆ ನಾನು ಬೆಳೆಸಿದ್ದೀನಿ, ಇದು ನನ್ನ ಮಗ ಇಲ್ಲ, ನನ್ನ ಮಗ ನನಗೆ ಬೇಕು ಬೇಕು ಅಂಥೇಳಿ ತಂದೆ ಗೋಳಾಡ್ತಾ ಇದ್ದಾರೆ. ಯಾವ ತಂದೆಗೂ ಈ ಸ್ಥಿತಿ ಬರದೇ ಇರಲಿ.
ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ. ನನ್ನ ತಂದೆ ತಾಯಿಗೋಸ್ಕರ ಮಾಡಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾರೆ ನೋಡಿ. ಯಾರ್ಯಾರು ಬ್ಯಾಡ್ ಕಾಮೆಂಟ್ ಮಾಡ್ತೀರಾ ಅರ್ಥ ಮಾಡ್ಕೊಳ್ಳಿ, ಅವ್ರ ತಂದೆ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಅಲ್ಲ ಹಾಕಿದ್ದೀನಿ. ಈ ಥರ
ಏನಾಗುತ್ತೆ ನೋಡಿ, ಯಾವುದೇ ತಂದೆ ತಾಯಿಗೆ ಎರಡು ವಿಚಾರಗಳು ಎಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡಿರ್ತಾರೆ. ಒಂದು ಅಕಸ್ಮಾತ್ ಈ ತಂದೆ ಮೊದಲಿಂದನೇ ಶ್ರೀಮಂತರಾಗಿರಲಿಲ್ಲ ಅಂತ ಅಂದ್ಕೊಳ್ಳಿ, ಆಗರ್ಭ ಶ್ರೀಮಂತರೇನಾಗಿರಲಿಲ್ಲ, ಅವಾಗೇನಾಗುತ್ತೆ, ಕಷ್ಟಪಟ್ಟು ದುಡಿತಾರೆ, ನಾನು ಚೆನ್ನಾಗಿ ಹಣ ಮಾಡಬೇಕು, ಸೆಟಲ್ ಆಗಬೇಕು ಲೈಫಲ್ಲಿ, ಮನೆ ಕಟ್ಕೋಬೇಕು, ಜಮೀನು ಇಟ್ಕೋಬೇಕು, ಚೆನ್ನಾಗಿ ದುಡಿಬೇಕು, ವೃದ್ಧಾಪ್ಯ ಕಾಲಕ್ಕೆ ಸ್ವಲ್ಪ ಹಣ ನಂದು ಉಳಿತಾಯದಲ್ಲಿ ಇರಬೇಕು, ಅವತ್ತಿನ ಖರ್ಚಿಗೆ ಬೇಕಾಗತ್ತೆ ಅಂಥೇಳಿ ಒಂದು ಆ ಕೆಲಸವನ್ನು ಮಾಡ್ಕೊಳ್ತಾರೆ. ಇನ್ನೊಂದು, ನಾವೆಲ್ಲ ಕಷ್ಟಪಟ್ವಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂಥೇಳಿ ಮಗ ಇರ್ತಾನೋ ಮಗಳಿರ್ತಾನೋ, ನಾವು ಕಷ್ಟಪಟ್ಟಿದ್ದು ಸಾಕು, ನಮ್ಮ ಮಕ್ಕಳು ಆದರೂ ಸುಖವಾಗಿರಲಿ, ಅಥವಾ ನಾನು ಕಷ್ಟದ ಕಾರಣಕ್ಕೇ ಏನೇನೋ ಅಚೀವ್ ಮಾಡೋಕ್ಕಾಗಲಿಲ್ಲ ನನಗೆ. ಒಬ್ಬೊಬ್ರಿಗೊಂದು ಆಸೆ ಇರ್ಬೋದು, ಯಾರಿಗೋ ಇಂಜಿನಿಯರ್ ಆಗಬೇಕು ಅಂತ ಆಸೆ ಇರುತ್ತೆ, ಯಾರಿಗೋ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಇರುತ್ತೆ, ಅಥವಾ ಇನ್ಯಾರಿಗೋ ದೊಡ್ಡ ಸ್ಪೋರ್ಟ್ಸ್ ಪ್ಲೇಯರ್ ಆಗಬೇಕು ಅಂತ ಆಸೆ ಇರುತ್ತೆ.
ಈ ರೀತಿ ದೊಡ್ಡ ಉದ್ಯೋಗದಲ್ಲಿರಬೇಕು ಅಂತ ಆಸೆ ಇರುತ್ತೆ. ಅದ್ಯಾವುದು ಅವರ ಯೌವನ ಕಾಲದಲ್ಲಿ ನೆರವೇರಿಸ್ಕೊಳ್ಳೋಕೆ ಆಗಿರಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅವತ್ತಿಗೆ ಜೀವನ ನಡೆಸೋದೇ ಕಷ್ಟ ಆಗಿರಬಹುದು. ಕೂಲಿ ನಾಲಿ ಮಾಡ್ತಾರೋ, ಒಂದು ಒಳ್ಳೆ ಬಿಸ್ನೆಸ್ಗೆ ಕೈ ಹಾಕಿರ್ತಾರೋ, ಆ ಬಿಸ್ನೆಸ್ ಕೈ ಹಿಡಿದು ಅದು ಹಣ ವಾಪಸ್ ಬರೋ ಅಷ್ಟರಲ್ಲಿ 20-30 ವರ್ಷಗಳಾಗಿರಬಹುದು. ಅದೆಲ್ಲವನ್ನೂ ಕೂಡ ನನ್ನ ಮಕ್ಕಳು ಚೆನ್ನಾಗಿರಲಿ, ಮಗ ಚೆನ್ನಾಗಿರಲಿ, ಮಗಳು ಚೆನ್ನಾಗಿರಲಿ ಅಂಥೇಳಿ ಒಂದು ತಂದೆ ತಾಯಿ ಅದು ಮಾಡ್ತಾರೆ. ಎಲ್ಲರ ಮನೆಗಳಲ್ಲೂ ಇದೇ ಕಥೆನೇ. ಎರಡೇ ವಿಚಾರ, ಕಷ್ಟಪಟ್ಟಿದ್ದರೆ ನನ್ನ ಮಕ್ಕಳು ಕಷ್ಟಪಡದೇ ಇರಲಿ, ಅಥವಾ ಗರ್ಭ ಶ್ರೀಮಂತರಾಗಿದ್ದರೆ ಇದೆಲ್ಲ ನನ್ನ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗಲಿ, ನಾನು ಸಾಮ್ರಾಜ್ಯ ಕಟ್ಟಿದ್ದೀನಿ, ಚೆನ್ನಾಗಿದ್ದುಕೊಳ್ಳಿ, ಹೊಲ ಮಾಡಿದ್ದೀನಿ, ತೋಟ ಮಾಡಿದ್ದೀನಿ, ಅಡಿಕೆ ತೋಟ ಇದೆ, ಕಾಫಿ ತೋಟ ಇದೆ, ಬಾಳೆ ತೋಟ ಇದೆ, ತೆಂಗಿನ ತೋಟ ಇದೆ, ಬಿಸ್ನೆಸ್ ಇದೆ, ಸಾಕಷ್ಟು ಹಣ, ಒಂದು ಎನ್ಶೋರ್ಡ್ ಇನ್ಕಮ್ ನನಗೆ ಬರ್ತಾ ಇದೆ, ಎಲ್ಲ ಮಾಡಿರ್ತಾರಲ್ಲ. ಅಂತಹ ಕನಸೂ ಮಗಾನೇ, ಭರವಸೆನೂ ಮಗಾನೇ, ಭವಿಷ್ಯವೂ ಮಗಾನೇ. ತನ್ನ ಆಸೆ ತನ್ನ ಬಾಲ್ಯದಲ್ಲಿ ನಾನೇನು ಈಡೇರಿಸ್ಕೊಳ್ಳೋಕ್ಕಾಗಿರ್ಲಿಲ್ವಲ್ಲ, ಅದು ನನ್ನ ಮಗ ಅಚೀವ್ ಮಾಡಿದಾಗ ಆ ಖುಷಿ ನಾನು ಪಡ್ತಾ ಇದ್ದೀನಿ ಅಂಥೇಳಿ ತಂದೆ ಇರ್ತಾರೆ. ಎಷ್ಟೋ ಸಲ ತಂದೆ ಪಾತ್ರವೇ ಗೌಣ ಆಗಿಬಿಡುತ್ತೆ. ಮಕ್ಕಳು ಈಸಿಯಾಗಿ ಮಾತಾಡ್ಬಿಡ್ತಾರೆ, ಏ ನಾವಪ್ಪ ಏನು ಮಾಡಿಬಿಟ್ಟಿದ್ದ ಮಹಾ. ನೋ ನೋ, ತಂದೆ ಜೀವನ ಪರ್ಯಂತ ತ್ಯಾಗ ಮಾಡಿರ್ತಾರೆ, ಜೀವನ ಪರ್ಯಂತನೇ ತ್ಯಾಗ ಮಾಡಿರ್ತಾರೆ ಅವರು. ಎಷ್ಟೋ ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ, ಮಕ್ಕಳಿಗೆ ತಂದೆ ಜೊತೆ ಆಡಿ ಬೆಳೆಯುವ ಅವಕಾಶಗಳು ಬಹಳ ಕಡಿಮೆ ಇರುತ್ತೆ ಕಂಪೇರ್ ಟು ಅಮ್ಮ. ಏನಾಗುತ್ತೆ, ತಂದೆ ಬೆಳಗ್ಗೆ ಕೆಲಸಕ್ಕೆ ಹೋಗ್ಬಿಡ್ತಾರೆ, ರಾತ್ರಿ 7ಕ್ಕೆ ಬರ್ತಾರೋ, 8ಕ್ಕೆ ಬರ್ತಾರೋ, 9ಕ್ಕೆ ಬರ್ತಾರೋ, 10ಕ್ಕೆ ಬರ್ತಾರೋ. ಅಷ್ಟರಲ್ಲಿ ಮಕ್ಕಳೇನಾಗಿರ್ತಾರೆ, ಅಮ್ಮನ ಜೊತೆನೇ ಜಾಸ್ತಿ ಇರ್ತಾರೆ, ಅಮ್ಮನ ಜೊತೆನೇ ಜಾಸ್ತಿ ಇರ್ತಾರೆ ಅವರು. ಅಮ್ಮ ಪಾಠ ಹೇಳ್ಕೊಡ್ತಾರೆ, ಟ್ಯೂಷನ್ಗೆ ಕರ್ಕೊಂಡು ಹೋಗ್ಬೋದು, ಶಾಲೆಗೆ ಬಿಡಬಹುದು, ಅಡುಗೆ ಮಾಡಿಕೊಡ್ತಾರೆ, ತಿಂಡಿ ಮಾಡಿಕೊಡ್ತಾರೆ, ಅಮ್ಮನ ಜೊತೆಲೇ ಇರ್ತಾರೆ. ಹಾಗಂದ ಮಾತ್ರಕ್ಕೆ ಅಪ್ಪನ ಪಾತ್ರ ಗೌಣ ಅಂತಲ್ಲ, ಅಪ್ಪ ಏನೂ ಮಾಡಿಲ್ಲ ಅಂತಲ್ಲ. ಅಪ್ಪ ಇಷ್ಟೆಲ್ಲ ಮಕ್ಕಳು ಕನಸು ಕಟ್ಕೊಂಡು ಹಗಲು ರಾತ್ರಿ ದುಡಿತಾ ಇರ್ತಾರೆ, ಅದು ಮಕ್ಕಳಿಗಾಗಿಯೇ. ಅಪ್ಪ ಏನು ತುಂಬ ಎಂಜಾಯ್ ಮಾಡ್ತಿರಲ್ವಲ್ಲ, ಮಕ್ಕಳಿಗಾಗಿಯೇ ಮಾಡ್ತಿರ್ತಾರೆ. ಅಂತಹ ಇದ್ದ ಒಬ್ಬನೇ ಮಗನ ಕಳ್ಕೊಂಬಿಟ್ಟಾಗ ಸಹಜವಾಗಿ ಯಾವುದೇ ತಂದೆಗಾದರೂ ಪುತ್ರ ಶೋಕಂ ನಿರಂತರಂ ಅಂಥೇಳಿ ಅಷ್ಟು ಸುಲಭಕ್ಕೆ ಸುಮ್ಮನೆ ಬರೆದಿಲ್ಲ ಅದನ್ನು. ನೋಡಿ, ಈಗೆಲ್ಲ ಅವರ ಕನಸು ಇವನೇ, ಅವರ ಭವಿಷ್ಯನೂ ಭೂಮಿಕೆ ಆಗಿದ್ದ, ಅವರ ಭರವಸೆನೂ ಭೂಮಿಕೆ ಆಗಿದ್ದ, ಅವರ ಆನಂದನೂ ಇವನೇ ಆಗಿದ್ದ, ಅವರ ಸಾಧನೆಗೂ ಇವನೇ ಆಗಿದ್ದ, ಸಾಧನೆಗೆ ಕಾರಣವೂ ಭೂಮಿಕೆ, ಸಾಧನೆಗೆ ಸ್ಫೂರ್ತಿನೂ ಭೂಮಿಕೆ, ಭದ್ರತೆನೂ ಭೂಮಿಕೆ, ನೆನಪು ಭೂಮಿಕೆ, ನಗುವು ಭೂಮಿಕೆ. ಅನ್ನ ತಿನ್ನಬೇಕಾದ್ರೂ ಅವನೇ, ಓಡಾಡಬೇಕಾದ್ರೂ ಅವನೇ, ಹುಷಾರಪ್ಪ ಹುಷಾರಪ್ಪ ಅಂತ ಹೇಳಿ ಕಳಿಸ್ತಾರೆ. ಈ ಥರ ಮಕ್ಕಳು ಹೀಗಾಗ್ಬಿಟ್ಟಾಗ ಈ ಥರ ಒದ್ದಾಡೋದು ಬಿಟ್ಟುಬಿಟ್ರೆ ಅವ್ರಿಗಿನ್ನೇನೂ ದಾರಿ ಇರಲ್ಲ ರೀ, ಇನ್ನೇನು ಉಳ್ಕೊಂಡಿದೆ ಲೈಫಲ್ಲಿ ಅಂತ ಅನಿಸ್ಬಿಡುತ್ತೆ ಅವ್ರಿಗೆ. ಸೊ ಸಹಜವಾಗಿ ಆ ತಂದೆ ದುಃಖ ಕೂಡ ಅದೇ ರೀತಿಲಿದೆ.
ಅರ್ಥ ಮಾಡ್ಕೊಳ್ಳಿ, ಅವ್ರ ತಂದೆ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ.